ಅವ್ವ.
ಬಾಲ ಕುತ್ಕೋ, ಹೊಸಿ ಮಾತಾಡ್ಬೇಕು ನಿನ್ ಜೊತೆ.
ಏನವ, ಏನು ಮಾತಾಡು?
ನೋಡ್ಲಾ, ನಿನ್ ಚಂಗ್ಲಾಟ ಬುಡ್ಲಿ ಅನ್ಬಿಟ್ಟು ಕೈಯೋ ಕಾಲ ಕಟ್ಟಿ ಒಂದ್ ಹೆಣ್ಣ ಮದುವೆ ಮಾಡಿವಿ, ಸರಿಲಾ?
ಸರಿ ಬಿಡು, ಈಗೇನು?
ಒಂದ್ಸತಿ ಆ ಸೊಸಿಲ ಸುದ್ದಿಗೆ ನೀನು ಹೋಗಂಗಿಲ್ಲ, ಸರಿಯಾ? ಕಟ್ಕೊಂಡಿರೋ ಎತ್ತಿಗೆ ನಿಯತ್ತಾಗಿ ಇರೋದ್ ಕಲಿಬೇಕು.
ಸರಿ ಬಿಡು, ಚೆನ್ನಾಗಿರ್ತೀನಿ ಕಂತೆ. ಒಂದು ಸತಿ ಅದ್ಗೆಟ್ಟೋಗಿರೋದಲ್ದೇ ಮತ್ತೆ ಮತ್ತೆ ಅದ್ಗೆಟ್ಟೋಗಕ್ಕೆ ನಂಗೇನು ಬುದ್ಧಿ ಇಲ್ವಾ? ಏನಾದ್ರ ಬಗ್ಗೆ ಯೋಚನೆ ಮಾಡ್ಬೇಡ ಬಿಡು, ನಾನು ಚೆನ್ನಾಗಿರ್ತೀನಿ ಕತೆ. ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಸುಮ್ಕಿರು.
ಅದಕ್ಕೆ ಕಲ, ಅದಕ್ಕೆ ನಿನ್ನ ಮನೆಯಲ್ಲಿ ಮಾತಾಡಿದ್ರೆ ಅವ್ಳು ಕೇಳಿಸ್ಕೊತಾಳೆ ಅಂದ್ಬಿಟ್ಟು ಇಲ್ಲಿ ಬಾಯಲ್ಲಿ ನೀನು ತೋಟ ತಕ್ಕೊಂಡಿದ್ದು. ನಿಮ್ಮ ಅಪ್ಪ ಏನು ಬೈತಾ ಕುಂತವನೆ, ನೀನು ಕಲ್ತಿರೋ ಬುದ್ಧಿಗೆ ಮದುವೆ ಬೇರೆ ಮಾಡಿದ್ಯಲ್ಲ ನೀನು ಅಂತ. ಅದನ್ನ ನೀನು ಸುಳ್ಳು ಅಂತ ನೀನು ತೋರಿಸ್ಬೇಕು ನೀನು, ಸರಿಯಾ?
ತಲೆ ಕೆಡ್ಸ್ಕೊಬೇಡ ಬಿಡವ, ನಾನು ಚೆನ್ನಾಗಿರ್ತೀನಿ ಕತೆ.
ಲವ್, ನಾನು ಹೇಳೋದು ಕೇಳು ನೀನು. ಒಳ್ಳೆ ಮಾತಲ್ಲಿ ನಾನು ಹೇಳ್ದಂಗೆ ಕೇಳ್ಕೊಂಡು ಇರೋದು ಕಲಿ ನೀನು. ಜಾಸ್ತಿ ಹೇಳ್ದಷ್ಟ ಕೇಳೋದು ಕಲಿಬೇಕು ನೀನು. ಹೇಳಕ್ಕಿಂತ ಮುಂಚೆಗೆ ರಾಗ ಹೇಳೋದಲ್ಲ. ಹಂಗೆ ಮಾಡಿ ಏನು ಮನೆ ಪಟ್ಟಿ ಪಟ್ಟಿ ಆ ಸೊಸಿಲನ್ಗೆ ನಿಮ್ಮ ನೆಮ್ಮದಿ ಕೊಡೋದು ಚಿತ್ರಹಿಂಸೆ ಕೊಟ್ಬಿಟ್ಟಿದ್ದಿ. ಅವ್ನ ಮನೆಗಿನ ಮನೆ ನೀನು ತಲೆನ ತೆಗ್ದಾಕ್ಬಿಡು. ಇವಳು ಒಳ್ಳೆಯವಳು, ನಾವು ನೋಡಿ ಮಾಡಿರೋದು, ಸರಿಯಾ? ನಾಳೆ ದಿವಸಕ್ಕೆ ಹಿಂಗಂದ ನಿಮ್ಮ ಮಗ ಹಿಂಗಂದ ಅನ್ಕೊಂಡು ತಿರ್ಗಾ ಜೀವನ ಹಾಳು ಮಾಡ್ಕೊಂಡ್ರೆ ನಾವು ಜವಾಬ್ದಾರಿ ಅಲ್ಲ. ಅದಕ್ಕೆ ಹೇಳ್ತೇವೆ, ಒಳ್ಳೆ ರೀತಿಲಿ ಹೆಣ್ಣು ಕೊಟ್ಟು ಚೆನ್ನಾಗಿರ್ಬೇಕು ನೀನು, ಸರಿಯಾ?
ಸರಿ ಬಿಡವ, ಚೆನ್ನಾಗಿರ್ತೀನಿ ಕತೆ. ಅದನ್ನ ಹೇಳಕ್ ಬರೀ ಇಲ್ಲಿ ಗಂಟು ಕರ್ಸ್ಕೊಂಡ.
ಕೇಳಿ ಕೇಳಿಸ್ಕೊಂಡ್ರೆ ಏನು ಮಾಡಿ? ಅದಕ್ಕೆ ಆಮೇಲೆ ಸೊಸಿಲನ್ ತಕ್ಕ ಅವಳು ಸುದ್ದಿಗಿದ್ದಿಗೆ ಹೋಗ್ಬಿಟ್ಟು ನೀನು ಮುಂಡೆ ಮಗನೇ. ನಾನು ಹೇಳ್ತೀನಿ ಕೇಳು, ಸಂಸಾರ ಹಾಳು ಮಾಡ್ಕೊಬಿಡ್ತೀಯ. ಅವಳು ಸರಿಲ್ಲ, ಅವಳು ಆದಷ್ಟು ಅವಳಿಂದ ದೂರ ಇರೋದು ಕಲಿ ನೀನು, ಸರಿಲ್ಲ? ನಾವೇನೋ ಒಬ್ಬ ಮಗ ಅವ್ನ ಕೈ ಬಿಟ್ಟು ಹೋಯ್ತಾನೆ ಅಂದ್ಬಿಟ್ಟು ಅವ್ರ ಕಾಲು ಹಿಡ್ದು ಒಂದು ಎಂಟು ಪತ್ತೆ ಮಾಡಿ ಕಟ್ಟಿವಿ. ಅವಳು ಕೂಡ ಚೆನ್ನಾಗಿ ಆಟ ಮಾಡ್ಕೊಂಡು ಹೋಗೋ ಜವಾಬ್ದಾರಿ ನಿಂದು ಕಣಪ್ಪ. ಇದ್ರ ಮೇಲೆ ನಿನ್ನಿಷ್ಟ, ನಿನ್ನ ಜೀವನನಾರು ಹಾಳು ಮಾಡ್ಕೋಬೋದು, ಉದ್ಧಾರನಾರು ಆಗ್ಬೋದು, ಸರಿಯಾ? ಮತ್ತೆ ನೀನು ಒಂದು ಮನ ಪನ್ಮನ ಅಂತ ಮಾಡ್ಕೊಂಡು ಹೋದ್ರೆ ಅವಳು ತಿರ್ಗಾ ಹೊಂಟೋದ್ರೆ ಬಿಟ್ಬಿಟ್ಟು ಏನು ಮಾಡಿ ನೀನು? ಯಾವುದೇ ಕಾರಣಕ್ಕೂ ಒಂದು ಮನ ಪಡಕ್ಕೆ ಅಂದ್ಬಿಟ್ಟು ನನ್ನ ಮೇಲೆ ಆಣೆ ಮಾಡಿ ಅವಳು ನೀನು.
ಓ ಇಲ್ಲ ಕತ್ ಬಿಡವ, ಅವನ ಮನೆಗಿನ ಮನೆ ಪಡೋ ಬುದ್ಧಿ ಎಲ್ಲ ನನ್ಗೆ ಹೊಂಟೋಗದೆ. ನೀನೇ ಹೇಳ್ತೀಯ ಎಷ್ಟು ಚೆನ್ನಾಗಿ ನೋಡ್ಕೊಂಡಿಲ್ಲ ನೀನು ಇರ್ತೀಯ ಅಂತ, ಸರಿಯಾ?
ಸರಿ ಆಯ್ತು ಕಲ, ಇಷ್ಟು ಹೇಳ್ಬೇಕಾಯ್ತು, ಅದಕ್ಕೆ ಬಂದೆ ಕಣ, ನಡಿ ಹೋಗದ.
ಅವ್ವ, ಆಮೇಲೆ ಒಂದು ದಿವಸ ಕೇಳಬೇಕು ಅನ್ಕೊಂಡೆ ಕಣವ.
ಏನ್ಲ?
ಅದು ಅವರು ಏನು ವರದಕ್ಷಿಣೆ ಗಿರದಕ್ಷಿಣೆ ಏನು ಕೊಡ್ನೇ ಇಲ್ಲ.
ಏನು ಹೇಳು? ನಿನ್ನ ದುಂಡು ಬೆಂಕಿ ನಿನ್ಗೆ ಹೇಳ್ಕೊಟ್ಟಿರೋದೇ ಹೆಚ್ಚು, ಅವ್ರು ವರದಕ್ಷಿಣೆ ಬೇರೆ ಕೊಟ್ಟಾರ ನಿನಗೆ. ಇದೊಳ್ಳೆ ಸರಿ ಆಯ್ತು, ನಾವೇ ವಾಲೆ ತಾಲಿ ಮಾಡ್ತಿರೋದಕ್ಕಲ್ಲ, ನಿನ್ಗೆ ಏನು ಕೊಡ್ತಿದ್ರಲ್ಲ, ಅದಕ್ಕೆ ತಾನೇ ಒಂದು ಹೊತ್ತಲ್ಲಿ ತಾಳಿ ಕಟ್ಕೊಂಡು ಕರ್ಕೊ ಬಂದಿದ್ದು. ನಿನ್ನ ಬುದ್ಧಿ ಏನಾದ್ರು ಗೊತ್ತಾಗಿದ್ರೆ ಭಾಳ ತೊಂದರೆ ಆಗೋಗೋದು. ಆಲೇ ನೋಡ್ತಿಲ್ಲ ಅಂತ ಕಣಪ್ಪ ಸೊಸಿಲ, ಹೋಗಿ ಹೆಂಗೆ ಮದ್ವೆಗೆ ತಕ್ಕನೆ ಹೆಂಗೆ ಮಾಡನೆ ಅಂತ ಅಕ್ಕೆ ಹೇಳ್ತಾರದು. ಅವಳಿಂದ ಭಾಳ ದೂರದಲ್ಲಿದ್ರೆ ಮಗ ನಿನಗೆ ಒಳ್ಳೇದು. ನಮ್ಮ ಅವ್ವ ಹಿಂಗೆ ಹೇಳ್ದಲ್ಲ ಅಂತ ಇದು ಮಾಡ್ಕೊಬೇಡ ನೀನು. ನಾನು ಹೇಳ್ದಂಗೆ ಕೇಳು ನೀನು. ಅವಳು ಸುದ್ದಿಗಂತೂ ಹೋಗ್ಬೇಡ, ಅವಳು ಆದಿಗೂ ಹೋಗ್ಬೇಡ, ಅವಳ ಪಡ್ಗಳು ಇರಲಿ.
ಹಂಗಲ್ಲ ಕಣವ, ನಾನು ವಂಶದ ಕುಡಿ ಬೇರೆ ಹೊಟ್ಟೆ ಒಳಗೆ ಬೆಳೀತದಲ್ಲ, ಹೆಂಗೆ ಮಾಡೋದು?
ಹಾಂ, ಏನು ಮಾಡೋದು ಅಂದರೆ? ಅಯ್ಯೋ ಮುಂಡೆ ಮಗನೇ, ಎಲ್ಲ ಬರ್ಗಿರೋ ತಕ ಚೆನ್ನಾಗಿ ಬಿಟ್ಬಿಡೋಣ. ಮತ್ತೆ ಯಾಕೆ ಲಾದೆ ಅವಳನ್ನ? ಅವಳು ಕುಟ್ಲೆ ಇರಿವಿಲ್ಲ.
ಹಂಗಲ್ಲ ಕಣವ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಗಾಂಚಲಿ ಹೇಳಿದ್ರೆ ಮಾತ್ರ ಬಾಯಿ ಒಳಗೆ ತಾಕ್ಬಿಡ್ತೀನಿ ನಾನು. ನನ್ನ ಮಗ ಹುಟ್ಟೆ ಅನ್ಕೊಬಿಡ್ತೀನಿ ಅಷ್ಟೇ. ಓ, ಬಿದ್ದಿರಂಗೆ ಬಿಸಿಲು ಕೊಟ್ರೆ ಎದ್ದು ಬಂದು ಅದು ಹೋದ್ರಂತೆ. ಹಂಗೆ ಕಿತ್ತೋ ನನ್ನ ಮಗನಿಗೆ ಯಾರು ಏನು ಕೊಡೋರು ಅಂದ್ಬಿಟ್ಟು ಅವ್ರ ಇವ್ರನ್ನ ತಡಕೆ ಪಡ್ಕಿ ಮದುವೆ ಮಾಡಿದ್ರೆ ನೋಡಿ ಯಾವ ಮಟ್ಕೊಂತ ಇದ್ದಾನು ಅಂತ. ನೀನು ಸರಿಯಾದ ನನ್ನ ಮಗ ಕಂತಕೋ. ಹಾಂ, ಹೇಳ್ತಾ ಇದೀನಿ ನೋಡಪ್ಪ, ಎಷ್ಟ್ರ ಮಟ್ಟಿಗೆ ಹೇಳ್ತಾ ಇದ್ದಿಲ್ಲೋ ನಿಮ್ಮಂತ ನನ್ನ ಮಕ್ಳಿಗೆ ಎಟ್ಟಿ ಮಕ್ಳು ಬರೀ ಕೇಳಲ ಅಲಕಲ ಕಿತ್ತೋದ್ ಮುಂಡೆ ಲೋಪರ್ ಮುಂಡೆ ಗಂಡನ್ ಬಿಟ್ಬಿಟ್ಟು ನಿನ್ ಕುಟ್ಟು ಓಡ್ ಬಂದ್ಲು. ಸರಿ ಅಲ್ಲಾರೆ ಅಚ್ಚುಕಟ್ಟಂಗೆ ನೋಡ್ಕೊಂಡ ಮರೆಯ ನೀನು. ಒಟ್ಗ ಅವಳಿಗೂ ನಿನ್ಗೂ ಒಳ್ಳೆ ಸರಿ ಆಗದೆ ಕಲ. ನಾನು ಅಕ್ಕೆ ಮಗ ಹೇಳ್ತೇನೆ, ಇವಳು ನಿನ್ನ ಬಂದವಳೆ, ನಾವು ಹೋಗಿ ಕೈ ಹಾಕ್ಬಿಟ್ಟಿವಿ, ನಾವು ಚೆನ್ನಾಗಿ ನೋಡ್ಕೊತೀವಿ ಅಂತ ರವ್ವ ಅಪ್ಪನಿಗೂ ಹೇಳಿವಿ. ಆದ್ರೆ ಈ ವಿಷಯ ಗೊತ್ತಿಲ್ಲ, ಗೊತ್ತಾಗಂಗೆ ಮಾಡ್ಕೊಬೇಡ ನೀನು. ಹೆಂಗಿರ್ಬೇಕು ಹಂಗಿರು, ಯಾರು ಚಿಂತೆಗೆ ಹೋಗೋದು ಬೇಡ, ದಾರಿಗೆ ಹೋಗೋದು ಬೇಡ. ಎದ್ದು ಕೆಲ್ಸಕ್ಕೆ ಹೋಗ್ಬೇಕು, ಮನೆಗೆ ಬರಬೇಕು. ಮನೆ ತಾವು ಏನು ಕೆಲಸ?
ಎಲ್ಲೂ ಉಳ್ಕೊಳ್ಳೋದು ಬೇಡ ನೀನು. ಕಡ್ದಿ ಕಡ್ದಿ ಕೆಲ್ಸಕ್ಕೆ ಹೋಗು, ಮನೆಗೆ ಬಾ. ಅಷ್ಟು ಮಾಡ್ಕೊಂಡು ಹೆಂಗೋ ಹೋಗಪ್ಪ. ನಿನ್ನ ತಮ್ಮ ನಿನ್ನ ಕಾಲು ಕಟ್ಕೊತೀನಿ, ನಮ್ಮ ಮಾನ ಮರುವುದೆಲ್ಲ ಕಳಿಬೇಡ ನೀನು. ವರದಕ್ಷಿಣೆ ಕೊಡ್ತಾರೆ, ವರದಕ್ಷಿಣೆಯ ನಿನ್ಗೆ ಏನು ಕೊಟ್ಟಿರೋದು ಹೆಚ್ಚಲ್ಲ. ಅಯ್ಯೋ ಸುಮ್ಕಿರತ್ತಾಗೆ ನಾವೇ ಸಾಲ ಮಾಡಿ ವಾಲೇನುವೆ ತಾಳಿನ ತಗೊಬಂದು ನಿನ್ನ ಮದುವೆ ಮಾಡ್ಕೊಡಕ್ಕಿಲ್ಲ ಅಂತಾರಿಲ್ಲ ಅಂತ ಗೊತ್ತಾಗೋಗಿತ್ತಂತೆ. ಆಲೆಯ ಆಲೆ ಮದುವೆ ನಿಂತಾಗ ಭಾಳ ಓಡಾಡ್ತಿರಂತೆ, ಯಾವ ಊರು ಎಂತು ಅಂತ ಎಲ್ಲ ನೀವು ವಿಚಾರಿಸ್ತಿರಂತೆ ಕಲ. ಅದಕ್ಕೆ ಅಪ್ಪ ಯಾಕೋ ಇದನ್ನು ಮದುವೆ ಕಿತ್ತಕೊಂಡು ಕಾಣ್ತಾರೆ ಕಣಮಿ, ಹೆಂಗಾರ ಮಾಡಿದ್ನ.
ಅವ್ರು ನನಗೆ ಗೊತ್ತಿರೋ ಸುಮ್ಮನಿರೋ, ನೀನು ಯಾಕವ ತಲೆಗೆಡ್ಸ್ಕೊಂಡು? ನೀನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ, ನಾನು ಚೆನ್ನಾಗಿ ನೋಡ್ಕೊತೀನಿ ಸರಿಯಾ?
ಅಯ್ಯೋ ನಾವು ಅದನ್ನೇ ಅಲ್ವಲ್ಲ, ನಾವು ಅದನ್ನೇ ಕೇಳೋದು ಮಗ, ನಮ್ಗೆ ಹಿಂದಿಲ್ಲ ಮುಂದಿಲ್ಲ. ನಿನ್ಗೂ ಏನಾರು ಆಗ್ಬಿಟ್ರೆ ನಾವು ಏನೆಲ್ಲ ಮಾಡೋದು? ಅವಳು ಸವಾಸ ಸರಿಲ್ಲ ಕಲ ಸೊಸಿಲ, ಹೆಂಗೋ ಚಿಂದಂತ ಇರ್ತಿ ಸಿಕ್ಕವಳೆ ನೋಡ್ಲಾ. ಅವಳು ಏನಾರು ಬೊಯ್ಲಿ ಆಡ್ಲಿ ಕ್ವಾಪ್ತಲಿ ಏನು ಮಾಡಿದ್ರು ನೀನು ನೀನು ಅಂಚೆ ಈಚೆಗೆ ತೋರ್ಸ್ಕೋಬೇಡ್ದು. ನಾಲ್ಕು ಜನ ಆಡ್ಕೊಳಕ್ ಮಾಡ್ಕೋಬೇಡ ಮಗನೇ, ಹೇಳ್ತೀನಿ ಕೇಳು. ಇಲ್ಲಿ ಗಂಟ್ಲೆ ನಿನ್ನ ಭಾಳ ಆಡ್ಕೊಬಿಟ್ರು. ನಿಮ್ಮ ಅಪ್ಪನ ಗೊತ್ತಾದ್ರೆ ಮಾತ್ರ ತಕೊಂಡೋಗಿ ನಿನ್ನ ಬಾವಿ ಒಳಗೆ ತಕ್ಬಿಡ್ತಾನೆ ಸರಿಯಾ? ಅದ್ಕಂಡು ನೀನು ಅವಳೊಂದು ಮಾತು ಅಂದ್ರುವೆ ಒಂದು ಮಾತು ಬೋದ್ರು ನೀನು ಸಹಿಸ್ಕೊಂಡು ಬಾಟ ಮಾಡ್ಕೊಂಡು ಹೋಗಪ್ಪ. ನಿನ್ನ ಅಮ್ಮ ಕಲ ಆಮೇಲೆ ಬೀದಿ ನಿಂತ್ಕೊಂಡು ನಮ್ಮ ಮಾನ ಮರುವದಿ ಕಳ್ಸ್ಬಿಟ್ಟಿರಿ.
ಅವ್ವ ಇಷ್ಟು ಗಂಟೆ ನಾನು ನಿಮಗೆ ನೋವು ಕೊಟ್ಟಿನಿ ಇಲ್ಲ ಅನ್ನಕ್ಕಿಲ್ಲ. ಆ ಸೋಸಿಲಿನ ಸವಾಸ ಮಾಡಿ ಭಾಳ ನೋವು ಕೊಟ್ಟಿನಿ. ಇನ್ನೇನೇ ಕಷ್ಟ ಬಂದ್ರು ಯವ್ವ, ಅವಳೊಂದು ಮಾತು ಬೊಯ್ಲಿ ಹೊಡಿಲಿ ನಾನು ಹೊಡ್ಸ್ಕೊಂಡ್ಬೇಕಾಗಿರ್ತೀನಿ ಕಣವ. ನಿಮ್ಮನ್ನ ಮಾನ ಮರೋದಿ ಈಚೆ ತರ್ದಂಗೆ ನಾನು ನೋಡ್ಕೊತೀನಿ ಸರಿಯಾ? ಆಮೇಲೆ ಅನುಮಾನ ಪಡ್ಬೇಡ ಅಂತ ಇದೆಯಲ್ವಾ, ಆಯ್ತು ಅನುಮಾನನೂ ಪಡಕ್ಕಿಲ್ಲ ಕಣವ. ಇನ್ನೇನವ, ಇನ್ನೇನಿಗೆ ಸಮಾಧಾನ ಆಯ್ತು ನಿನಗೆ? ನೀನು ಬೇಜಾರು ಮಾಡ್ಕೊಬೇಡ ಅಷ್ಟೇ ನನಗೆ. ನೀನು ಅಪ್ಪನು ಬೇಜಾರು ಮಾಡ್ಕೊಂಡು ಆಮೇಲೆ ನನ್ನ ತಗೊಂಡೋಗಿ ಬಾಯಿ ಒಳಕ್ಕೆ ತಾಕಿ ಈ ಚಿಕ್ಕ ವಯಸ್ಸಿಗೆ ಸಾಯ ಅಂತ ಬರ ನನಗೇನು.
ನಮಗೆ ಯಾವತ್ತು ಎತ್ತಾಕೆ ಬಿಡವು ಇಂಥ ಮಗ ಇರೋ ಇದ್ರು ಒಂದು ಹೋದ್ರು ಒಂದು ಹೊತ್ತಾಗೆ ಅಂತ ಏನು ಮಾಡಿ ಸುಮ್ಮನೆ ಆಗಿವಿ. ಇವತ್ತು ನಾವು ಮದುವೆ ಮಾಡಿವಿ. ಎಣ್ಣ ನೋಡಿ ಚಂದುಳಿ ಎಣ್ಣ ಏನು ಚೆನ್ನಾಗಿರಲ್ಲ ನೀನು ಎತ್ತಿ ಮುತ್ನಂಗವಳೆ ಚೆನ್ನಾಗವಳೆ ಊರೇ ಕೊಂಡಾಡ್ತಾದೆ. ಇಂಥ ಚಂಗ್ಲು ಮುದೇವಿಗೆ ಅಂತ ಏನು ಸಿಕ್ಕದಲ್ಲ ಅಂತ ಗೊತ್ತಾ? ಯಾರನ್ನೂ ಯಾರ ಸವಾಸಕ್ಕೂ ಹೋಗಬೇಡ, ಇನ್ಮೇಲೆ ಚೆನ್ನಾಗಿ ಇರೋದು ಕಲಿಯಪ್ಪ ಅಷ್ಟು ಹೇಳ್ಬೇಕಾಗಿತ್ತು. ಇನ್ನು ಮನೇಲಿ ಹೇಳಿದ್ರೆ ಅವ್ಳು ಕೇಳಿಸ್ಕೊತಾಳೆ ಅಂದ್ಬಿಟ್ಟು ಹಿಂಗೆ ತೋಟಕ್ಕೆ ಬಪ್ಪ ಅಂತ ಹೇಳಿದ್ದು ಸರಿಲ್ಲ?
ಸರಿ ಬಿಡವ ಆಯಿತು, ಇಷ್ಟು ಹೇಳಿದ್ಮೇಲೆ ಇನ್ನೇನು, ನಾನು ಚೆನ್ನಾಗಿರ್ತೀನಿ, ನೀನು ಅಷ್ಟೇ ಯಾವ್ದಕ್ಕೂ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ.
ನಾನೇಕಪ್ಪ ತಲೆಗೆಡ್ಸ್ಕೊಳ್ಳೋನೇ, ತಲೆಗಿಲೆ ಗಿಡ್ಸ್ಕೊಳ್ಳೋದೇನಿಲ್ಲ, ನೀನು ತಲೆಗೆಡ್ಸ್ತೀವಿ ಅಷ್ಟೇ ಅಪ್ಪ ನಾನು ಸೇರ್ಕೊಂಡು ಸರಿಯಾ? ನಾವು ಭಾಳ ನೊಂದೋಗಿನಿ ಕಲ, ನಿನ್ನಿಂದ ಭಾಳ ನೊಂದೋಗಿನಿ. ಇನ್ಮೇಲೆ ಮಾತ್ರ ನಾನು ಯಾವತ್ತೂ
ಸರಿ ಸರಿ ಆಯಿತು ಬಿಡು, ತಲೆಗೆಡ್ಸ್ಕೊಬೇಡ. ಆಯ್ತು ಅದೇನು ನೋಡ್ತೀನಿ ಬಿಡು, ನಾನು ಚೆನ್ನಾಗಿರ್ತೀನಿ ಬಿಡವ, ನೀನು ತಲೆಗೆಡ್ಸ್ಕೊಬೇಡ.
ಸರಿ ಸರಿ ಅಷ್ಟಾದ್ರೂ ಸಾಕು. ಓಹೋ ಏನವ ಏನೋ ಅವನು ಮಗನ ಮಾತಾಡ್ತಾ ಕೂತ್ಕೊಬಿಟ್ರಲ್ಲ, ಆಟಕ್ಕೆ ಬಂದಿದ್ದೀರಿ ಮಾತಾಡಕ್ಕೆ? ಅಯ್ಯೋ ಹೊಸಿ ಕಳೆ ಗಿಳಕಿ ತಕ್ಕದಂತ ಬಂದೆ, ಇವನು ಬಂದ ಏನೋ ಮಾತಾಡ್ತಾ ಕುಂತಿದ್ದಕ್ಕ ಬಕ್ಕ. ಏನ್ ಮಾಡಿ ನೋಡಿ ಎಷ್ಟು ಮಟ್ಟಿಗೆ ಬೆಳ್ದು ನಿಂತದೆ ಹಳ ಅಂತ. ಅಯ್ಯೋ ಹೊಸಿ ಹಳ ಬೆಳ್ದಿದ್ದದ ಹೋಗಕ ಏನ್ ಎಲ್ಲ ತಾವೇ ನಮ್ಮ ಹೊಲ್ದಲ್ಲಿ ನೋಡ್ಬೇಕು ನೀನ್ ಬಂದು ಹೆಂಗವೇ ಹಳ ಅಂತ ಎಲ್ಲ ಹೊಸಿ ಎಲ್ಲ. ಆಯ್ತಕ್ಕ ಊಟ? ಹ್ಞೂ ಊಟ ಆಯ್ತು ಕನಕ, ಉಣ್ಕ ಬಂದು ಹೆಂಗ ಬಿಡಕ ಚಿಂದಂತ ಸೊಸೆ ಕನಕ ಹೊಸಿ ಚೆನ್ನಾಗಿತ್ತಳಕ್ಕ. ಅದು ಎಲ್ಲಿ ಪತ್ತೆ ಮಾಡಿದೆ? ನನ್ನ ಮಗನ್ಗೆ ಯಾರು ಏನು ಕೊಟ್ಟರು ಕೊಟ್ಟರು ಅಂತಿದೆ ನೋಡಿ ಅಂತ ಎಣ್ಣೆ ಹೊಡೆದ್ರಿ ಮಗ. ಚೆನ್ನಾಗವಳೆ ನೀನು ಎತ್ತಿ ಚೆನ್ನಾಗಿ ನೋಡ್ಕಪ್ಪ. ಆಮೇಲೆ ಹೋಗ್ಬಿಟ್ಟು ಸೊಸಿಲೊಂದು ಸವಾಸಕ್ಕೆ ಅದನ್ನೇ ಹೇಳ್ತಾ ಕೂತಿದ್ದೆ ಕನಕ, ಚಿಂದಂತ ಏನ್ ಕಟ್ಕೊಂಡಿದ್ದೆ ಇರ್ತೀಯ ಚೆನ್ನಾಗಿರೋದು ಕಲಿಯಪ್ಪ ಅಂದ್ಬಿಟ್ಟು ಅದನ್ನೇ ಹೇಳ್ತಾ ಕುಂತಿದ್ದೆ. ಅವಳು ಸೊಸಿಲ ಸರಿಯಿಲ್ಲ, ಅವಳು ಅವಳು ಏನು ಮಾಡೋಕ್ಕೂ ಏಸಕ್ಕಿಲ್ಲ. ನೀನು ಆದಷ್ಟು ಅವಳಿಂದ ದೂರ ಇರು. ನಿನ್ನ ಕೆಲಸ ಎಷ್ಟಾಯ್ತು ನಿನ್ನ ಬಂಗ ಎಷ್ಟಾಯ್ತು ಅಷ್ಟು ನೋಡ್ಕೊಂಡು ಇರೋದು ಕಲಿ. ಆಮೇಲೆ ನಿನ್ನ ತಲೆ ಮೇಕೆ ತಕ್ಬಿಡ್ತಾರೆ ಕಣಪ್ಪ ಎಲ್ಲ ಅಂತಂದು ಸರಿಯಿಲ್ಲ ಅವರು ಜನಗಳು, ಹೊಸಿ ಹುಷಾರಾಗಿರು ಮಗ.
ಅನ್ಕದ್ ಬಿಡಮ್ಮ, ಅದನ್ನೇ ಮಾತಾಡ್ತಿದ್ದೋ. ಇನ್ನು ಯಾವುದೇ ಕಾರಣಕ್ಕೂ ನಾನು ಇರ್ತೀಯಲ್ಲ ಕೇಳ್ಕೊಂಡಿರ್ತೀನಿ, ನಾನು ಯಾರ ಸುದ್ದಿಗೂ ಹೋಯ್ಕಿಲ್ಲ ಅಂತ ಹೇಳ್ತಿದ್ದೆ ಉನ್ಗೆ.
ಕತ್ತಂಗಿರಪ್ಪ ನೀನು ಹಂಗಿರು. ಬಾ ಕೂತ್ಕೋ. ಅಯ್ಯೋ ಇಲ್ಲ ಇಲ್ಲ ಹೊಸಿ ಕಾಯಿ ಕೆಡಗಿಸ್ಬೇಕು.
ಕಾಯ ಏನು ಸಾರು ಕಾಯ ಇಲ್ಲ ಕನಕ. ಅದಕ್ಕೆ ಬೋಲ್ ತಗೋವೆ ಎಲ್ಲ ಉದುರೋದ್ರೆ ಅವ್ರಿವ್ರು ಓಡಾಡೋರು ಒಂದು ಇಟ್ಕೊ ಹೋಯ್ತಾರೆ ಅಂದ್ಬಿಟ್ಟು ಎಲ್ಲನೂ ಕುಯ್ಸಾಕ್ಬಿಡೋದು ಅಂದ್ಬಿಟ್ಟು ನಮ್ಮ ಇದನ್ನ ಕರ್ಕ ಬಂದೀನಿ. ಕುಯ್ತಾವನೆ, ಹೋಯ್ತೀನಿ, ಹತ್ತೀನಿ ಕಣವ ಅಂತಿದೆ. ಇರ್ಲ ಅಂದ್ಬಿಟ್ಟು ನೀರು ಕುಡಿಯಂಗಾಯ್ತು. ಅದಕ್ಕೆ ನಿಮ್ಮ ಪಂಪ್ ಸೆಟಲ್ಲಿ ನೀರಿದ್ದಾವೆ ಹೆಂಗೆ ಅಂತ ಆನ್ ಮಾಡಿದ್ರೆ ಮೋಟ್ರ್ ಅನ್ಕ ಬಂದೆ. ಆನ್ ಆಗದಲ್ಲಕ್ಕ, ಕುಡ್ದೆ ಕುಡ್ದೆ. ಸರಿ ಆಯ್ತು ಕುತ್ಕಕ್ಕ. ಅಯ್ಯೋ ನಾನು ನೋಡ್ಕೊ ಬರ್ದೆ ನನ್ನ ಮಗನ. ಸರಿ ಆಯ್ತು ಕನಕ, ಹುಷಾರು ಕಣ್ ಮಗ, ಹುಷಾರು. ಭಾಳ ಕತ್ತಿ ಮಸಿತಾವಳೆ ಅವನು ಮಗಳುವೆ, ಭಾಳ ಮಸಿತಾವ್ರೆ. ನಾನು ಕುಟ್ಲೆ ಹೇಳಿದ್ರು ನನಗೆ ಮೋಸ ಮಾಡ್ಬಿಟ್ಟು ಹಿಂಗೆ ಕಟ್ಕೊ ಬಂದವನಲ್ಲ ಅವ್ನು ಚೆನ್ನಾಗಿರಕ್ ಬಿಡಕ್ಕಿಲ್ಲ, ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಿದ್ರು. ನಾನೇ ಉಗ್ದೆ. ಅಲ್ಲಕಲ್ಲ ನಿಮ್ಗೆ ಮಾನ ಮರೋದಿಲ್ಲ ನಿಮಗೆ. ಅಲ್ಲ ಗಂಡೋಳು ಗರ್ತಿ ನೀನು ಹೆಂಗಿರ್ಬೇಕು? ಅವನೇನೋ ಆಡೋ ಹುಡುಗ ಕರ್ದ, ನೀನು ಹೆಂಗೋದೆ, ನೀನು ಬುದ್ಧಿ ತಿತ್ತಿಲ್ವಾ ಅಂತ ಬೋದೆ. ನನಗೆ ಬೈತಿಲ್ಲಮ್ಮ ನೀನು, ನಿನ್ನ ಮಕ್ಳಿಗೆ ನಿನ್ನ ಮಗಳಿಗೆ ಈ ಪರಿಸ್ಥಿತಿ ಬಂದ್ಬಿಟ್ಟಿದ್ರೆ ನೀನು ಸುಮ್ಮನೆ ಆಯ್ತಿದ್ದ, ಹಂಗೆ ಹಿಂಗೆ ಅಂತ ಗಿಂಜಾಡಿದ್ಲು. ಅಯ್ಯೋ ಸರಿ ಇಲ್ಲ ಮುಂಡರು, ಯಾಕೆ ನಿಂತ್ಕೋಬೇಕು ಅವ್ರು ಕೊಟ್ಟೆ ಅಂದ್ಬಿಟ್ಟು, ಅಯ್ಯೋ ಏನಾರು ಮಾಡ್ಕೊಳ್ರವ ನಿಮ್ಮ ಇಷ್ಟ, ನಿಮ್ಮ ಮನೆ ನಮ್ಗೆ ಯಾಕೆ ಅಂದ್ಬಿಟ್ಟು ನಾನು ಎದ್ದಿ ಕೊಸನು ಬಂದೆ ಕನಕ. ಅದಕ್ಕೆ ಕಣ್ಮಗ ಹುಷಾರು ಕಣಪ್ಪ, ಜವ್ರ ಹುಷಾರು. ಇಲ್ಲಿ ಗಂಟ ಚಂಗ್ಲಾಡಿರೋದಾಯ್ತು. ಒಳ್ಳೆ ಹೆಣ್ಣು ತಂದು ನಿಮ್ಮ ಅವ್ವ ನಿಮ್ಮ ಅಪ್ಪ ಪಾಪ ಕಷ್ಟಪಟ್ಟು ಮದುವೆ ಮಾಡೋರೆ, ಚೆನ್ನಾಗಿರೋದು ಕಲಿ.
ಆಯಿತು ಕಣಮ್ಮ, ಆಯಿತು, ಇನ್ಮೇಲೆ ಚೆನ್ನಾಗಿರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.